ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ರೀ. Welcome back to my channel. Hell ಹೆಂಗದ್ರಿಪ್ಪ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ಸೊ ಸೀರೆಗಳ್ನ ನೀವು ನೋಡಿದ್ರಿ ಹಿಂದಿನ ವಿಡಿಯೋದೊಳಗೆ. ಇವಾಗ blouse ಪೀಸ್ಗಳು ನೋಡ್ರಿ. ಒಂದು ಬಾಕ್ಸ್ನೊಳಗೆ ಅಂದ್ರೆ ಒಂದು ಪೌಚ್ನೊಳಗೆ ಇಪ್ಪತ್ತು blouse ಪೀಸ್ಗಳು ಬರ್ತಾವೆ ನೋಡ್ರಿ. ಎರಡು ಇದು ತೊಗೊಂಡು ಬಂದು ನಾನು ಎರಡು ಪೌಚಿನೊಳಗೆ. ಸೊ ನಲ್ವತ್ತು blouse ಪೀಸ್ಗಳು ನೋಡ್ರಿ. ಸೊ ವಿಡಿಯೋ ಮೊದ್ಲಿನಂಗೆ ಕರೆಕ್ಟ್ ಟೈಮಿಗೆ ಬರಲ್ಲಾಗ್ಯಾವ್ರಿ, ದಯವಿಟ್ಟು ಅರ್ಥ ಮಾಡ್ಕೋರಿ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ನಾನು ಇವಾಗ ಭಾಳ ಓಡಾಟದೊಳಗದೀನಿ. ಸೊ ಮನೆ ಕೆಲಸ, ಮಕ್ಕಳು ನೋಡಿಕೊಂಡು ಮತ್ತು ಆ ಕಡೆ ಹೊಸ ಮನೆ ಕಡೆನೂ ಹೋಗ್ಬೇಕು. ಅಲ್ಲಿಂದ ಬಂದ ತಕ್ಷಣ ಸುಸ್ತಾಗಿಬಿಡುತ್ತೆ. ಆದ್ರೂ ಆ ಒಂದು ಕೆಲಸದೊಳಗೂ ಇದು ನನ್ನ ಕೆಲಸನೇ ನೋಡ್ರಿ ಯೂಟ್ಯೂಬ್ದು. ಹಂಗಂತೇಳಿ ಈಗ ನಾನು ಮತ್ತು ನಾಲ್ಕೈದು ದಿನ ಹಾಕೋದು ಬಿಟ್ನೆ, ಸುಸ್ತಾಯಿತು ಮತ್ತು ಅಂತ ಹೇಳ್ಕೊಂಡು ಕೂತ್ರ ಬರೋ ವ್ಯೂಸೂ ಬರಂಗಿಲ್ಲ ರೀ. ಮೊದ್ಲು ನನಗೇನಿಲ್ಲ. ಸೊ ನೂರಕ್ಕೆ ಒಂದು ಎರಡು ಪರ್ಸೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟಾದರೂ ಜನರನ್ನು ಉಳಿಸ್ಕೊಂಡಿದ್ದೀನಿ ಅನ್ನೋದು ಹೆಮ್ಮೆ ಐತಿ. ಎಲ್ಲರನ್ನೂ ಮೈನಸ್ ಇದ್ದಿದ್ದು ಪ್ಲಸ್ ಮಾಡ್ಕೋತ ಬರತ್ತೀನಿ ಎಲ್ಲ ರೀತಿಯಿಂದನೂ ಅಷ್ಟೇ, ಯೂಟ್ಯೂಬ್ ಇರಲಿ, ರಿಯಲ್ ಲೈಫ್ ಇರಲಿ. ಸೊ ಹಾಗಾಗಿ ನೀವೆಲ್ಲರೂ ನನ್ನನ್ನು ಅರ್ಥ ಮಾಡ್ಕೋತೀರ ಅನ್ನೋದೊಂದು ದೊಡ್ಡ ಹೋಪ್ಸೊಂದಿಗೆ ಈ ವಿಡಿಯೋನ ಶುರು ಮಾಡಾಕತ್ತೀನಿ ನೋಡಿರಿ. blouse ಪೀಸ್ಗಳು ತೊಗೊಂಡು ಬಂದೀನಿ. ಹಾಗೆ ಸೀರೆಗಳು ನೋಡಿರಿ, ಸೀರೆಗಳು ಫು ಕೂಡ ನಾನು ನಿಮ್ಗೆ ತೋರ್ಸಲಾಗೀನಿ. ಯಾಕಂದ್ರೆ ಈಗ ಎಲ್ಲರೂ ವಿಡಿಯೋ ನೋಡ್ತಿರ್ತಾರೆ. ಸೊ ಅವ್ರು ಬಂದಾದ್ಮ್ಯಾಗನೇ ಅವಾಗನೇ ಅವರಿಗೆ ಇದು ಗಿಫ್ಟು, ಸೀರೆನ ಗಿಫ್ಟ್ ಕೊಡಾಗನೇ ಅವ್ರು ನೋಡಿದ್ರೆ ಅದೊಂಥರ ಎಕ್ಸೈಟ್ಮೆಂಟ್ ಬೇರೆ ಇರ್ತೈತಿ. ಸೊ ಎಲ್ಲರೂ ವಿಡಿಯೋ ನೋಡೋದ್ರಿಂದ ನಾನು ಈ ಸೀರೆಗಳು ಯಾರ್ಯಾರಿಗೆಲ್ಲ ತಂದಿರ್ತೀನಲ್ಲ ಅವರೆಲ್ಲ ನೋಡೋದ್ರಿಂದ ಅದೊಂದು ಎಕ್ಸೈಟ್ಮೆಂಟ್, ಅಷ್ಟೊಂದೇನು ಕ್ಯೂರಿಯಾಸಿಟಿ ಇರಲ್ಲ. ಹಾಗಾಗಿ ನಾನು ಸ್ವಲ್ಪ ಆದರೂ ಕ್ಯೂರಿಯಾಸಿಟಿ ಇರಲಿ ಅವ್ರಿಗೆ ಅಂತೇಳಿ ಇವಾಗ ಹಂಗೆ ಬಾಕ್ಸ್ನೊಳಗೆ ಅವು ಬಿಲ್ದದೆಲ್ಲನೂ ಲೇಬಲ್ ಹಚ್ಚಿರ್ತಾರೆ ನೋಡಿರಿ, ಅದೆಲ್ಲನೂ ಕೂಡ ನಾನು ತೆಗ್ದು ನೋಡಿರಿ. ಯಾಕಂದ್ರೆ ಇವಾಗ ನಾವು ಗಿಫ್ಟ್ ಕೊಡೋ ಸೀರೆಗಳು ಅದ್ರ ರೇಟ್ ಗೀಟ್ ಎಲ್ಲ ಅದ್ರೊಳಗೆ ಇತ್ತಂದ್ರೆ ಅಷ್ಟೊಂದೇನು ಸರಿ ಅನ್ಸಂಗಿಲ್ಲ. ಹಾಗಾಗಿ ಅವನ್ನೆಲ್ಲನೂ ಕೂಡ ನಾನು ತೆಗ್ದಿದ್ದೀನಿ ರೀ. ಇವು ಗಿಫ್ಟ್ ಸೀರೆಗಳು ನೋಡಿರಿ ಫ್ರೆಂಡ್ಸ, ಇವು ಕಾಟನ್ದಾಗ ಬರ್ತಾವೆ. ಬಟ್ ಒಳ್ಳೆ ಕ್ವಾಲಿಟಿ. ಯಾಕಂದ್ರೆ ಅಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಆಫರ್ ಇರೋದ್ರಿಂದ ನಮ್ಗೆ ಕಮ್ಮಿ ರೇಟ್ನೊಳಗೆ ನಮ್ಮ ಬಜೆಟಿಗೆ ತಕ್ಕಂಗನೇ ಸೀರೆಗಳು ಕುಂತು ಅಂತಲೇ ಹೇಳ್ಬೋದು. ಬಟ್ ಚಲೋ ಸೀರೆ ಅದಾವೆ ರೀ ಫ್ರೆಂಡ್ಸ. ಹಾಗಾಗಿ ಇವುದೇನು ಕ್ಯಾಟ್ಲಾಗ್ ಐತೆ ನೋಡ್ರಿ, ಇದೇ ಥರನೇ ಸೀರೆ ಬರ್ತೈತಿ. ಎಕ್ದಮ್ ಸ್ಮೂತ್ ಅಂದ್ರೆ ಸ್ಮೂತ. ಮತ್ತು ಆ ಕಡೆ ಗೊಂಡೆ ಬರ್ತಾವೆ ನೋಡ್ರಿ ಮೂರು ಜಾ ಪ್ಲೇಸ್ನೊಳಗೆ ಸೆರಗಿಗೆ. ಚೆನ್ನಾಗಿದ್ದಾವೆ ರೀ ಫ್ರೆಂಡ್ಸ್ ಸೀರೆಗಳು, ಕಾಟನ. ಸೊ ಇರಂಗಿರಲಿ, ಹಿರಿಯರು ಯಾರಾದರೂ ಬಂದಿರ್ತಾರೆ ನೋಡ್ರಿ, ಅಂಥವ್ರಿಗೆ ಇವು ಸೆಟ್ ಆಗ್ತಾವೆ, ಉಡ್ತಾರಂತೇಳಿ. ನಾವು ಕಂಡಪಟ್ಟಿ ದೊಡ್ಡ ದೊಡ್ಡ ರೇಟ್ ಕೊಟ್ಟು ಸೀರೆಗಳು ತಂದ್ರೂ ಡೈಲಿ ವೇರಿಗೂ ಯೂಸ್ ಆಗಂಗಿಲ್ಲ. ಎಲ್ಲಿಗಾರ ಹಿಂಗೆ ಸಣ್ಣ ಪುಟ್ಟದಕ್ಕೆ ಹೋಗ್ಬೇಕಂದ್ರೂ ಸಿಂಪಲಾಗಿ ಕಂಫರ್ಟಬಲ್ ಆಗಿರುವಂಥ ಸೀರೆಗಳ್ನ ಜಾಸ್ತಿ ಯೂಸ್ ಮಾಡುವಂಥದ್ದು. ಹಾಗಾಗಿ ಆ ಥರದ್ದೇ ಈಗ ಸ್ವಲ್ಪ ವಯಸ್ಸಿದ್ದವ್ರಿಗೆ ಇದು ಆದವ್ರಿಗೆ ಈ ಥರದ ಲೈಕ್ ಮಾಡ್ತಾರೆ ರೀ. ಆ ಕಾರಣಕ್ಕಾಗಿ ತೊಗೊಂಬಂದಿರುವಂಥದ್ದು. ಸೊ ಎಷ್ಟೋ ಸಮಯದೊಳಗೂ ನಾವು ಒಳ್ಳೊಳ್ಳೆ ರೇಟಿನ ಸೀರೆಗಳೇ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ. ಇವಾಗಲೂ ಒಳ್ಳೆ ರೇಟಿನ ಅದಾವೆ, ಯಾಕಂದ್ರೆ ನಮ್ಗೆ ಡಿಸ್ಕೌಂಟ್ ಹೋಗಿರೋದ್ರಿಂದ ಒಳ್ಳೆ ಸೀರೆನೇ ಬಂದಿದ್ದವು. ತೀರಾ ತೀರಾ ಓವರ್ ಪ್ರೈಸ್ ಇರುವಂಥದ್ದು ತಂದಿಲ್ಲ. ಬೇರೆ ಟೈಮ್ದಾಗ ಎಲ್ಲ ಮಾಡೀವಿ, ಅವಾಗ ಒಂಥರ ಲೈಫ್ ಬೇರೆ ಇತ್ತು. ಇವಾಗೆಲ್ಲ ನಮ್ಮದು ಸಾಲ ಸಮದ ಎಲ್ಲನೂ ನೋಡಿಕೊಂಡು ನಮ್ಮದು ಎಷ್ಟು ತೂಗ್ತೈತಿ ಅಷ್ಟ್ರೊಳಗೆ ತಂದೀವಿ ರೀ ಫ್ರೆಂಡ್ಸ. ಹೆಚ್ಚು ಅನ್ನಲ್ಲ, ಕಡಿಮೆನೂ ಅಲ್ಲ ಅಲ್ಲ ಮೀಡಿಯಮ್ ರೇಂಜ್ನಾಗ ತೊಗೊಂಡು ಬಂದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಅದಕ್ಕೆಲ್ಲ ಪ್ರತಿಯೊಂದು ಸೀರೆಗೂ ಕ್ಯಾರಿ ಬ್ಯಾಗ್ ಕೊಟ್ಟಾರ ನೋಡ್ರಿ. ಈಗ ಇದೆಲ್ಲನೂ ಕೂಡ ಅದು ನಾನು ಆ ಸೀರೆ ಪಾವತಿ ಇದು ಲೇಬಲ್ ಏನಿರುತ್ತೆ ನೋಡ್ರಿ, ಅದೆಲ್ಲನೂ ಕೂಡ ನಾನು ಇವಾಗ ತೆಗ್ದು ನೋಡ್ರಿ. ಇಷ್ಟು ಸೀರೆಗಳ್ದು ಲೇಬಲ್ ತೆಗ್ದಿದ್ದೀನಿ, ಈ ಕಡೆ ಸೈಡಿಗೆ ಇಟ್ಟು ನೋಡ್ರಿ ಫ್ರೆಂಡ್ಸ. ಅದನ್ನೆಲ್ಲನೂ ಕೂಡ ಇವಾಗ ತೆಗೆದು ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ. ಅದೊಂದು ಕೆಲಸನೇ ಆಯ್ತು ನೋಡ್ರಿ. <laughs> ಬರ್ರಿ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ, ಹಂಗೆ ಸಪೋರ್ಟ್ ಮಾಡಿರಿ ವಿಡಿಯೋ ಇಷ್ಟ ಆಗಿದ್ರೆ. ಸೊ ಅಲ್ಲೆಲ್ಲ ಮತ್ತು ಅವೆಲ್ಲ ಸೈಡಿಗೆ ತೆಗೆದಿಟ್ಟು ಮತ್ತು ಅವನ್ನೆಲ್ಲ ಬಾಕ್ಸ್ನೊಳಗೆ ಕರೆಕ್ಟಾಗಿ ಪ್ಯಾಕ್ ಮಾಡಿ ಮತ್ತು ನಾನಿವಾಗ ಸೀರೆನ ತೊಗೊಂಡು ಮತ್ತು ಇಲ್ಲಿ ಟೇಲರ್ ಅಂಗಡಿ ಬಂದು ನೋಡಿರಿ. ಲೈಫ್ನೊಳಗೆ ಮದುವೆ ಆದ್ಮ್ಯಾಗ ಫಸ್ಟ್ ಟೈಮ್ ಟೇಲರ್ ಅಂಗಡಿ ಬಂದು ನಾನು blouse ಪೀಸನ್ನು ಹೊಲ್ಯಾಕೆ ಹಾಕಕತ್ತೀನಿ ನೋಡಿರಿ. ಸೀರೆ ಎಷ್ಟು ಲುಕ್ ಕೊಡಕತ್ತೈತೆ ನೋಡಿರಿ ಫ್ರೆಂಡ್ಸ, ಮಸ್ತ್ ಐತಿ ಸೀರೆ, ಸೂಪರ್ ಆಗಿರುವಂಥ ಸೀರೆ ಐತಂತಲೇ ಹೇಳ್ಬೋದು. ನಮ್ಮ ಯಜಮಾನ್ರು ಕೊಡಿಸಿರುವಂಥದ್ದು. ನಾವು ಕೆಲಸ ಮಾಡ್ತಿರ್ತೀವಿ, ಏನೋ ಒಂದು ಒಳ್ಳೆಯ ಸಂಬಳನೂ ತೊಗೊತಿರ್ತೀವಿ ಹೆಣ್ಮಕ್ಳು. ಆದ್ರೂ ಏನೇ ಇರಲ್ಲಕ್ಕ ಸಂಪಾದನೆ ಮಾಡಲಿ, ಮನ್ಯಾಗ ಇರಲಿ, ನಮ್ಮ ಯಜ್ ನಮ್ಮ ಗಂಡ ನಮಗೋಸ್ಕರ ಪ್ರೀತಿಯಿಂದ ಕೊಡಿಸಿರುವಂಥ ಸೀರೆಗೆ ಅದು ಬೆಲೆನೇ ಕಟ್ಟೋಕ್ಕಾಗಂಗಿಲ್ಲ ನೋಡಿರಿ. ಸೊ ಇವಾಗ ಅದನ್ನು ಜಂಪರ ಹೊಲ್ಯಾಕ ಹಾಕಕ್ಕೆ ಬಂದಿದ್ದೀನಿ ರೀ. ಅವರು ಸೀರೆ ಉದ್ದ ಎಷ್ಟೈತೆ ನೋಡು, ಉಳ್ದದ್ದೆಲ್ಲ ಮತ್ತು blouse ಹೊಲ್ಯಾಕ ತೊಗೊಳ ಕಟ್ ಮಾಡ ಮಾಡ್ಕೋತೀನಿ ಅಂದರು. ಮತ್ತು ಹಾಗೆ ಪಾಲ್ ಪಿಕೋನು ಇಲ್ಲಿ ಹಾಕಿದ್ರೆ ಆಯ್ತು ಅಂತೇಳಿ ಪಾಲ್ ಪಿಕೋ ಆಗಲಕ್ಕ ಮತ್ತು ಬ್ಲೌಸನ್ನು ಕೂಡ ಸ್ವಲ್ಪ ಸಿಂಪಲ್ಲಾಗೇನೆ ತೀರಾ ಏನು ಹಿಂಗೆ ಬೇರೆ ಡಿಸೈನ್ ಹೇಳಿಲ್ಲ ರೀ, ಸಿಂಪಲ್ಲಾಗಿ. ಮತ್ತು ಭಾಳ ಸರಿ ಅದನ್ನು ಅಂದ್ರೆ ಈಗ ಒಂದೊಂದು ಡಿಸೈನ್ ಇರ್ತಾವೆ ನೋಡಿರಿ, ಈಗ ಆರಿ ವರ್ಕ್ ಅದೆಲ್ಲ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ಅದು ಅಷ್ಟೊಂದೇನು ಸದ್ಯಕ್ಕೆ ನಮ್ಮ ಬಜೆಟಿಗೆ ಸೂಟ್ ಆಗ್ತಿರಲಿಲ್ಲ. ಇರೋದ್ರೊಳಗೆ ಸಿಂಪಲ್ ಪ್ಯಾಚ್ ವರ್ಕ್ ಡಿಸೈನ್ ಹೇಳಿದ್ದೀನಿ ರೀ. ಕ್ಯಾಟ್ಲಾಗ್ ಎಲ್ಲ ದುನಿಯಾದ ಇದ್ದು ಬಿಡ್ರಿ ಡಿಸೈನ್, ಆ ಡಿಸೈನ್ ತಕ್ಕಂಗೂ ರೊಕ್ಕ ಇದ್ದು ಇಟ್ಟಿದ್ರು. ಬಟ್ ಅಷ್ಟೊಂದು ರೇಟಿಂದೆಲ್ಲ ಯಾಕೆ ಬೇಡ, ಇಷ್ಟೇ ಸಿಂಪಲ್ಲಾಗಿಯೇ ಸೀರೆ ಗ್ರ್ಯಾಂಡ್ ಇರೋದ್ರಿಂದ blouse ಪೀಸ್ blouse ಸ್ವಲ್ಪ ಸಿಂಪಲ್ಲಾಗಿದ್ದರೆ ಚಂದ ಕಾಣಿಸ್ತಂತೇಳಿ ಅಲ್ಲೇ ಮತ್ತು ಜಂಪರ್ ಪೀಸನ್ನ ಹಾಕಿ ಪಾಲ್ ಪಿಕೋನು ಮಾಡೋಕೆ ಕೊಟ್ಟು ಬಂದೀವಿ ರೀ. ಹತ್ತು ದಿನ ಅಂತ ಹೇಳ್ಯಾರ ಫ್ರೆಂಡ್ಸ ನೋಡಿರಿ, ಅಷ್ಟೊಂದು blouse ಪೀಸ್ ಇರ್ತಾವಂತ ಅಲ್ಲಿ. ಹಾಗಾಗಿ ಒಂದು ಒಂದು ಕೆಲಸಗಳು ಮಾಡ್ಕೊಳಕತ್ತೀನಿ. ಅಲ್ಲಿಂದ ಮತ್ತು blouse ಪೀಸನ್ನು ಹೊಲ್ಯಕ್ಕೆ ಹಾಕಿ ಡಿಸೈನ್ ಎಲ್ಲ ಚಾಯ್ಸ್ ಮಾಡಿ ಏಳ್ನೂರು ರೂಪಾಯಿ ಅಂತ ಐತ್ರಿ, ಮುನ್ನೂರೈವತ್ತು ರೂಪಾಯ್ಗೆ ಒಂದು ಜಂಪರ್ ಅಂತ ಹೊಲ್ಯಾಕ ಏಳ್ನೂರು ರೂಪಾಯಿಗೆ ಎರಡು ಜಂಪರ ನೋಡಿರಿ ಫ್ರೆಂಡ್ಸ. ಆ ಥರ ಹಚ್ಚಿ ಹೊಲಿಯೋದು ಸಿಂಪಲ್ ಡಿಸೈನ. ಬಟ್ ಇಷ್ಟು ವರ್ಷ ಮದುವೆಯಾಗಿ ಹತ್ತು ಹನ್ನೊಂದು ವರ್ಷ, ಹನ್ನೊಂದರಿಂದ ಹನ್ನೆರಡು ವರ್ಷ ಆದ್ರೂ ನಾವು ಒಂದು ಜಂಪರನ್ನು ಹೊಲಿಯಕ್ಕೆ ಕೊಟ್ಟಿಲ್ಲ ನೋಡಿರಿ.
ಇಲ್ಲ ನೋಡ್ರಿ ಕೈ.
ಇದೇ ಥರ ಎಷ್ಟು ದುಡ್ಡು ನಾವು ಉಳಿತಾಯ ಮಾಡಿರ್ಬೋದು. ನಾವು ಗಳಿಸ್ತೀವೋ ಬಿಡ್ತೀವೋ ಸೆಕೆಂಡ್ರಿ ಫ್ರೆಂಡ್ಸ, ಇರೋದ್ರೊಳಗನೆ ದುಡ್ಡನ್ನು ಉಳ್ಸೋದಕ್ಕೆ ಪ್ರಯತ್ನ ಮಾಡ್ತೀವಲ್ಲ, ಅದರಂಥ ಗಳಿಕೆ ಇನ್ನೊಂದು ಇರಂಗಿಲ್ಲ ನೋಡಿರಿ. ಯಜಮಾನ್ರು ಅದೇ ಅಂದರು, ಯಪ್ಪೋ ಏಳ್ನೂರು ರೂಪಾಯ ಮುನ್ನೂರೈವತ್ತು ರೂಪಾಯಿಗೆ ಒಂದು ಜಂಪರ್ ಅನ್ನತ್ತಿದ್ರು. ಹ್ಞೂ ರೀ, ಇಷ್ಟು ವರ್ಷ ನಾನು ಅದನ್ನು ಉಳಿಸೀನಿ, ಅದನ್ನು ಲೆಕ್ಕ ಹಾಕೋರಿ ನೀವು ಎಷ್ಟು ರೊಕ್ಕ ಉಳಿತಾಯ ಮಾಡಿ ನಿಮ್ದು ಅಂತೇಳಿ. ಇಲ್ಲ ನೋಡ್ರಿ, ಕೈತಾ ಮಮ್ಮಿ ತಂಗಿ ಬಂದಾರ್ರಿ, ನಿನ್ನ ಅಕ್ಕ ಬಂದಿದ್ರು, ಇವರು ತಂಗಿ ಬಂದಾರ ನೋಡ್ರಿ.
ಅಲ್ಲ ಅವ್ವ
ಮೊಮ್ಮಗಳ್ರಿ ಟ್ರಿಂಕಲ.
ಮಾಮಿ ಮಾಮಿ ಹಾಯ್ ಹಾಯ್
ಹಾಯ್ ಹಾಯ್
ಹಾಯ್
ಹಾಯ್.
ಹಾಯ್
ಇವ್ರಿಗೆ ಬೆಂಗ್ಳೂರು ಮಂದಿ ಆಗ್ಯಾರ ನೋಡ್ರಿ, ಈಗ ಮಹಾರಾಷ್ಟ್ರ ಮಂದಿ ಹೋಗಿ ಬೆಂಗ್ಳೂರು ಮಂದಿ ಆಗ್ಯಾರ ಈಗ ಅಲ್ಲ.
ಬೆಂಗಳೂರು ಮಂದಿ
ಚುಬ್ಬಿ
ಇಂಗ್ಲೀಷ್ ಮಾತಾಡ್ತಾ ಅವನು ಕೂಡ ಆಡೋಕ್ ಮಜಾ. ಇಂಗ್ಲೀಷ್ ಮಾತಾಡ್ತಾ ಇಂಡಿಯನ್ ಕೂಡ ಆಡ್ಬೇಕು.
ಮಜಾ ಅನ್ಸದ್ರಿ. ಆಡು ಅವನು ಕೂಡ, ಅಕ್ಕಿನ ಕೂಡ ಆಡ್ಬೇಕ. ನೀ ಚಿನ್ನಿ ಕೂಡ ಹೆಂಗ ಆಡ್ತೀಯಲ್ಲ ಹಂಗ ಆಡು. ತಿ ಏಯ್ ನೀ
ಇದು ಕೂಡ ಯೂಟ್ಯೂಬ್ದಾಗ ನೋಡ ನೀನ್ ಕಣ್ಣೆಲ್ಲವ ಕಣ್ಣೆಲ್ಲವ ನೀನು ಅತಿಥಿ
ಐದೆಲೆ ಐದೆಲೆ
eye nose nose
YouTube ಮಾಡಿ I
nose head head
teeth teeth hair
teeth hair ಎಲ್ಲೋ ಹೇರ್ ಎಲ್ಲೋ ಹೇರ್
lip lip ಕುಟೇಗ ಲಿಪ್ ಕುಟೇಗ ಆ ಕಡೆ ಹೋಗ್ಯದ್ರಕಿಲ್ಲ.
ಮಾಮಿ ಏನಂತ ನೋಡತ್ತ ಹೇಳಿ ಇಲ್ಲಿ ಇಲ್ಲಿ ಇಲ್ಲಿ.
ಲಿಪ್ ಕುಟೆ lip
Lip, lip, tongue,
tongue hand.
hand, teeth, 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 ear, ear, tummy, tummy, ಹಾ, ಚೆಸ್ಟ್, ಏ ಚೆಸ್ಟ್,
ಎಷ್ಟು ಕ್ಯೂಟ್ ನೋಡ್ರಿ.
ಡೋಕೆ
ಲೆಗ್, ಲೆಗ್ ಎಲ್ಲ ಲೆಗ್.
ಫಿಂಗರ್ಸ್ ಎಲ್ಲೋ ಫಿಂಗರ್ಸ್ ಎಲ್ಲೋ ಫಿಂಗರ್ಸ್ ಎಲ್ಲೋ
ಆಯ್ತಾ?
ಆಯ್ತಾ?
ಫಿಂಗರ್ಸ್ ಎಲ್ಲೋ ನಿನ್ನ ಫಿಂಗರ್ಸ್ ಎಲ್ಲೋ.
ಆಯ್ತಾ? ಅವ್ರ ಕನ್ನಡ ಮಾತಾ.
ಆ ಕಡ್ದಿ ಬೆಂಗಳೂರು ಕಡೆ ರೀ.
ಅಯ್ಯೋ ಸವಿತಾ ಅಂದ್ರೆ ರಿಕ್ಷಾನ ಕುಂದ್ರಂದ್ವಿ ಎಲ್ಲ ಆ ರಿಕ್ಷಾದವ್ರು ಯಾನ್ ಅಂತಾರೋ ನಮಗರ ಯಾನೇ ತಿಳಿಯಲ್ಲ ನೋಡಿ ನೀವು ಕರೆ ಹೇಳ್ತಾರೆ.
ಕನ್ನಡದಾಗೆ ಭಾಳ ಫರಕ್ ಅದಾವ್ರಿ.
ಹೌದಾ ಹೌದಾ ಮಾಡ್ತಾರ ಅವ್ರು. ಅವ್ರಿಗೆ ರಾತ್ರಿ ಬಂದಂಗ
ಇಲ್ಲ ರೀ, ಈ ಕನ್ನಡದಾಗೆ ನಮ್ಮ ನಮ್ಮ ಕರ್ನಾಟಕ ಈ ಕನ್ನಡ ಇಲ್ಲಿದ ಕನ್ನಡ ಫರಕ್ ಅವಲ್ರಿ. ಬೆಂಗ್ಳೂರ್ದಾಗ ಮತ್ತೆ ಬ್ಯಾರೆನೇ ಅವ ಮತ್ತೆ
ನಾವು ನಮ್ಮ ದಿನಸಿನ ಕಡೆ ಆ ಕಡೆ ಯಾನಾರ ಅಡ್ಡ ಅಂದ್ರೆ ಏನು ತಿಳಿಯಲ್ಲ.
ಗೊತ್ತಾಗಲ್ರಿ. ತಿಂಡಿ
ನಾವು ಬಗರ್ ನಾವು ಬಗರ್ ಅಂತಾವಲ್ಲ, ಅವ್ರ ಬಗರ್ ಅಂದ್ರೆ ಏನೇ ತಿಳಿಯಲ್ಲ ಅವ್ರಿಗೆ.
ಗೊತ್ತಿಲ್ರಿ.
ಐ ದುಕಾನ್ದಾಗ ಏನ್ ಬೇಡು ಒಂದು ಗೊತ್ತಾಗಲ್ಲ. ಈಗ ಹೋಗಂತ ಕುರ್ಮಿ ಬೇಡಲ್ಲ ಏನ್ ಗೊತ್ತಾಗ್ತಿಲ್ಲ ಈಗ.
ಇಲ್ರಿ, ನನಗ ಬಿ ಬಗಾರ ಅಂದ್ರೆ ಪೈಲ ಗೊತ್ತಿದ್ದಿಲ್ಲ, ಇಲ್ಲಿ ಬರ್ನೆ ಗೊತ್ತಾಗ್ಯದ.
ನಿಮ್ದು ಕರ್ನಾಟಕ?
ಕರ್ನಾಟಕನ ರೀ. ಹಾಂ, ಅದ್ರಾಗೆ ಭಾಷೆ ಒಂದೇ ಚೇಂಜ.
ಅದು ಬೆಂಗಳೂರು ಯಾನ ನಮ್ಮ ಕಡೆ ತಿಳಿಯಲಿವ.
ತಿಳಿಯಲ್ ತಿಳಿಯಲ್ರಿ. ಇಲ್ಲಿಗೆ ಅಲ್ಲಿಗೆ ಚೇಂಜ್ ಅದ್ ನೋಡ್ರಿ. ನಮ್ದು ನಿಖಿತಾನು ಬೆಂಗ್ಳೂರಾಗ ಆಡ್ರಿ, ಈ ಟ್ರಿಂಕಲ್ಲು ಬೆಂಗ್ಳೂರಾಗ ಆಡ್ರಿ, ಟ್ರಿಂಕಲ್ ತಮ್ಮನು ಬೆಂಗ್ಳೂರಾಗ ಆಡ್ರಿ.
ಪೂರಾ ಕನ್ನಡ.
ಆ ಮತ್ರಿ ಅದ ಅಲ್ಲೇ ಫುಲ್ ಏನಂತಾರ್ರಿ, ಬೇರೆ ಅಲ್ಲೇಂದ ಇದಾಗ್ಯದಲ್ಲ ಮಗ. ಮ್ಯೋ ಮ್ಯೋ ಮ್ಯೋ
ಆಟ ಆಟ ಆಡ
ಆವ ನೋಡ್ರಿ. ಏಯ್ ಇದೇ ಒಂದ್ ಕೆಲ್ಸ ರೀ.
ನಾವು ಯಾನತ್ತೇವ ಅವ್ರಿಗೆ ತಿಳಿಯಲ್ಲ ಸವಿತಾ, ಅವ್ರು ಯಾನತ್ತಾರ ನಮಗ್ ತಿಳಿಯಲ್ಲ.
ತಿಳಿಯಲ್ ತಿಳಿಯಲ್ ತಿಳಿಯಲ್ರಿ.
ಒಂದು ರಿಕ್ಷಾದು ಏನ ಹೊರಗಿಂದ ತಿಳಿದಾವ ರಿಕ್ಷಾದವ್ರು ಬಲ್ಲಿ ಒಂದು ತಿಳಿಯಲ್ಲ ನೋಡವ. ಯಾನತಾವ ಮಾಡ್ಲತ್ತಾವ, ನಮ್ಗೆ ಬೈತಿರಿ ಅನ್ನತ್ತಾವ.
ಮತ್ ನಮ್ ಕಡೆ ಹಿಂಗ ಅವ್ಡಿ ಕಡೆ ಮತ್ ಬೇರೆ ನೀವು ಅವು ಆ ಪೂರಾ ಇಂಗ್ಲೀಷ.
ಹೌದಲ್ರಿ?
ಆ ಪಿಲ್ಯಾಗ ಇಲ್ಲಿ ಏನ್ ಅಕ್ಕ ಒಂದ್ ಜರ ಏನ್ರ ನಡುಕ್ ಕೂತಾಲ ತಿರುಗಿ ಬರ್ತು.
ನನ್ಗ ಇಲ್ಲಿ ಬರೋಣ ರೀ, ಹೊಯ್ದು ಒಳ ಒಳ ಅಂದ್ರೆ ತೀತಿದ್ದಿಲ್ಲ.
ಹಾ ಸೋಲಾಪುರೇ ಗೊತ್ತಿಲ್ಲ ಹ್ಮ್ ಮತ್ ಸೋಲಾಪುರ ನನಗೆ ಗೊತ್ತ, ನೀವು ಎಲ್ಲಿಯವ್ರು ಅಂತ ಕೇಳಿದ್ರ
ಅವ್ ನಮ್ಗೆ ಬೈತ್ರಿ ಬೈತ್ರಿ ಅನ್ನತ್ತಾವ.
ಮಾ ಮಾತು ಭಾಳ ನಾಜುಕ್ರಿ ಅಲ್ಲಿ.
ನಮ್ ನಾಜೂಕ್ ಯಾವಾಗ ತಿಳಿಯಂಗಿಲ್ಲ ಸವಿತಾ ಇಲ್ಲ.
ಐ ಎಲ್ಲಾದು ಕೂರ್ಪಟೆ ಅದು ಅಂತ ಆಯ್ತಾ.
ಆ ಇಲ್ರಿ. ತಿಂಡಿ ಆಯ್ತಾ?
ಸುಮ್ಮನೆ ನಮಗೂ ಚಂದ ಆಯ್ತು.
ಹೌದಾ ಇಲ್ವೋ ತಿಳಿತದ ನಾಡಿ ಬಾಕಿದ ಯಾನತ್ತಾರ ಒಂದು.
ಅಲ್ರಿ, ಅದ್ ಹಂಗಿರಲ್ಲ, ನಮ್ಮೂರು ನಮ್ಗ ಚಂದ.
ಮತ್ತ ಅವ್ರ ನಮ್ಮ ಮರಾಠಿ ಬಿ ಅವ್ರಿಗೆ ತಿಳಿಯಲ್ಲ.
ತಿಳಿಯಲ್ ತಿಳಿಯಲ್ ತಿಳಿಯಲ್ರಿ.
ಯಾನತ್ತಾರ ನಾವು ಬೈತೇವೆ ಅನ್ನತ್ತಾರ. ನಾವ್ ಎದಕ್ ಬೈ ಅವ್ರಿಗೆ ಸುಮ್ಮನೆ ನಮ್ಗೆ ಬೈತಾರ ಅಂತಾರ.
ಅಲ್ಲಿ ಇಲ್ರಿ, ತೆಲುಗು, ಕನ್ನಡ ಮತ್ತು ಇಂಗ್ಲೀಷು ಹೆಚ್ಚ.
ಏನ್ ರಿಕ್ಷಾ ಹೊಡಿತಾರ ಸವಿತಾ ಅವ್ರ? ರಿಕ್ಷಾ ಹೊಡ್ಯಾರ ನೋಡಿದ್ರೆ ಎದ್ರಿನವ್ರಿಗೆ ಅಂಜಿಕ್ ಬರ್ತದ.
ಟ್ರಾಫಿಕ್ ಭಾಳ ಅದ್ರಿ ಅಲ್ಲಿ.
ಅಯ್ಯಪ್ಪ, ಹಳು ನಡಸ್.
ಓಲಾ ರಿಕ್ಷಾ ಇಲ್ಲಿ.
I rickshaw ರೀ ಸುಮ್ಮನೆ ಯಾವ್ದಾರ ಮನಿಗೆ ಹೋಗೋಣ, ನಾ ರಿಕ್ಷಾ ಬುಕ್ ಮಾಡ್ಯಾನ. ಯಾನ್ ಹೊಡಿತಾವ ನಿನಗೆ ಎಲ್ಲಿ ಹೋಗಿ ಬೀಳ್ತಾವೆ, ಅಂಜಿಕ್ ಬರ್ತದ, ಸುಮ್ ಹೊಡಿತಾವ್ಯವ. ಅದು ಫೋನ್ ಗಾಡಿ ಬಿಡ್ತಾವ, ಒಟ್ ಒಟ್.
ಹಾ, ಬೆಂಗಳೂರ್ದು ಸ್ಟೋರಿ ನಡದ್ರಿ. ನಿಖಿತನ್ ಬಲ್ಲೆ ಕಿರಕ್ ಹೋದಾಗಿಂದು ಅವ್ರಿಗೆ ರೂಢ ಬಿದ್ದಿರ್ತದ್ರಿ.
ಅಯ್ಯವ್ವ.
ನಮ್ದು ಹೆಂಗ ಹಿಂಗ್ ಸಣ್ಣಗ ತಾವು ಹೋತೇವು ಏನ್ ಅನ್ಸಲ್ಲ. ಅಲ್ಲಿ ಒಬ್ರಿಗೆ ಬಿಟ್ಟು ಮತ್ತೊಂದು ಹಿಡಿಬೇಕಲ್ಲ ಅವರು.
ಆಯ್ ಈಗ ನಾಳು ಅಳು ಹೊಡೆದ್ ದಿವಸ ನಾ ನಾಲ್ಕರ ವಯ ಆಗ್ಯದ ಬಿಡು ಯವ್ವ, ಇಡಲ್ಯಾಕ.
ರಿಕ್ಷಾ ಕಾಲಿಸಿಲ್ಲ ಯಾವ್ದಾರೆ ಓಲಾನೇ ಬರ್ತಾವು.
I rickshaw book ಮಾಡಕ್ ಬರ್ತಾರ ಯವ್ವ. ಓಲಾರಿ ಬರ್ತಾರ, ರಿಕ್ಷಾ ಬಿ ಬುಕ್ ಬರ್ತಾವ ಯಾರು.
ಈ ರಿಕ್ಷಾ ಬಿ ಯಾವ್ರಿ ಇನ್ನ?
ಆ ಇವ್ರದು ಸುಭಾಷನ್ ಮನಿಗೆ ಹೋಗೋದಿತ್ತು, ರಿಕ್ಷಾ ಬುಕ್ ಮಾಡಿದ್ರು. ನಾದ ರಿಕ್ಷಾ ಬುಕ್ ಮಾಡ್ಯಾವ ಸಂಜೆ ಏನಾರ ನೋಡೋಕರ್ ಬರ್ತದ, ಒಳಗ್ ಹಾಕಿ ಓಲಾ ಬುಕ್ ಮಾಡ, ಒಳಗ್ ಹಾಕೊಂಡ್ ಒಯ್ಯೋದು ಅದು ರಿಕ್ಷಾ ಬುಕ್ ಮಾಡ್ದೆವು.
ಹ್ಮ್
ಎಷ್ಟ್ ಆಗುತ್ತೆ ರಿಕ್ಷಾ ಬುಕ್ಕಿಂಗ್? ಅಟ್ ಹೋಗಿ ಬರ್ಲಿಕ್ಕೆ ಎಟ್ ರಿಕ್ಷಾ ಬುಕ್ಕಿಂಗ್ ಎಟ್ ಅಂತ ಹೇಳು.
ಏನಾಯ್ತು ಬೈ ಟ್ರಿಂಕಲ್?
ಹಾಯ್.
ಆಟ್ಶೆ ಸಾತ್ಶೆ.
ಟ್ರಿಂಕಲ್ದು ಒಳ್ಳಕಲ್ಲ ಪೂಜೆನೇ ಫಸ್ಟ್ ತಗೊಂಡಿದ್ದೆವು.
ಯಾನ್ ಪರವಡತ್ ಹೇಳ ನಮಗೂ.
ಹಾ ತವ लग्नाच्या वेळेस ना.
ಹಾ, ಲಗ್ನच्या ವೇಳೆ.
ಇಲ್ಲ, ಇಲ್ಲಿ ನಮಗ್ ದೋನ್ ಹಜಾರ್ ಅಂದ್ರೆ ಭಾಳ ಆಯ್ತು ಅವ್ರಿಗೆ.
ಮತ್ತೆ ಸಿಗೋಣ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಇವ್ರದ್ದು ಇಲ್ಲೇ ಐತಿ.
साऊंड बाळा.
ಭಾಳ ಆತದವ್ವ. ಫರ್ನಿಚರ್ ಕೆಲಸ ಎಲ್ಲಾ ಕಡೆ ಚಾಲೂ ಅದ ನೋಡ್ರಿ. ಹಂಗಾಗಿ ಕರ್ರ ಕುರ್ರ ಕರ್ರ ಕುರ್ರ ಚಾಲೂನೇ ಅದ.
ಯಾನ್
ನಮ್ ಕವಿತಾ ಮಮ್ಮಿ ಸೆಕೆಂಡ್ ಫ್ಲೋರ್ ಅಗಾರ್ರಿ, ಅವ್ರದ್ದು ಅಕ್ಕ ಪಾಚ ಐದನೇ ಅಂತಸ್ತಾಗಾರ. ಇವ್ರು ಇಲ್ಲೇ ರೀ, ಇಲ್ಲಿಂದ ಹುಡಿ ಹೊಡೆನೆ ಬಾಜುಕಿ ರೀ ಇವ್ರು.
ಏನು ಬೆಂಗಳೂರ್ದಾಗ ಮಾತಾಡ್ತಾವ ಏನ್
ಹಾ, ಚಂದ್ರಮ್ಮ. ಇನ್ನ ಫ್ಲಾಟ್ಗಳು ಅವಲ್ಲಿ
ಹಾ ಎರಡವರಿ
one B H K two B H K?
Two B H K ಅವರಿ.
Two B H K ಅವ. ಎಟ್ರ ತನ
ಮೆರವಣಿಗೆ ತೆಗಿತಾರ ನೋಡು.
ಅವ ಅಂದ್ರೆ ರೆಂಟ್ ಕೊಡೋದಿತ್ತಂದ್ರ
ಎಂತ ಹಾರಾಡಿ.
ಎಟ್ ಹಾರಾಡಿ.
ಕೊಂಡಕ್ ತೊಗೊಳಕ ಬಿಕಾ ತೊಗೊಳಕ ಇದ್ರ
ಅವನೇ ಹೇಳ್ತಾನ್ರಿ, ಈಗ ಯಾರಿಗೂ ಹೇಳ್ಬೇಡ್ರಿ ಅಂತ ಅವನೇ ನಾನೇ ಹೇಳ್ತಾನ.
ಅದೇ ರೂಪಾಯಿ ಓಲಾ ಬುಕ್. ಯಾನ್ ಬರೋ.
ಅವರೇ ಹೇಳ್ತಾರ ಏನು? ನಂಗೊಬ್ರು ಭಾಳ ಸರಿ ಕೇಳೋಕತ್ತಾರ, ಆ ಏರಿಯಾದಾಗ ಆವೇನು ಪ್ಲಾಟ್ಗಳು ಅಂತೇಳಿ.
ಅವರಿ ಎರಡ್ ಅವ ಇನ್ನ ಅವು ಬಿ ಹೋತಾವ್ ಕಾಣಿಸ್ತದೆ.
ಒಂದು
ಯಾಕಂದ್ರ ಉಳ್ದಿಲ್ರಿ ಆ ಏರಿಯಾ, ಇದು ಏರಿಯಾ ನೋಡಿ ಬುಕ್ ಮಾಡ್ತಾರ ಎಲ್ಲ.
ಚಲೋ ಅದ ತಗೋತಾರ. ಹಾ,
ಅವ್ರಿಗೆ ಏನು ಅನ್ಸಲ್ಲ.
ಎಲ್ಲ ಕಡೆ ಬಿಲ್ಡಿಂಗೇ ಬಿಲ್ಡಿಂಗ್ ರೀ, ಈಗ ಇಂಪ್ರೂವ್ ಆಗತ್ತದಲ್ಲ, ಹಂಗಾಗಿ ಉಳಲಾಗ್ಯಾವ್ರಿ. ನಮ್ಗೊಬ್ರು ರಾಮ್ಪುರೇ ಸಿಸ್ಟರ್ ಅನ್ನೋರು ಭಾಳ ಕಮೆಂಟ್ ಮಾಡ್ತಿದ್ರಿ, ನೀವು ಭಾಳ ವಯಸ್ಸಿಗೆ ಬಂದ್ರ ಇಲ್ಲಿ ಅಪಾರ್ಟ್ಮೆಂಟ್ಸ್ ನಾವು ಕೈ ಮನ್ಲಿಗ
ಚಂದ್ರಮ್ಮ ಅಪಾರ್ಟ್ಮೆಂಟ್.
ಚಂದ್ರಮ್ಮ ಅಪಾರ್ಟ್ಮೆಂಟ್ದೊಳಗೆ ಏನೋ ಎರಡು ಅದಾವಂತ್ರಿ, ನಿಮ್ಗೆ ಗೊತ್ತಿದ್ರ ಬಂದು ನೋಡ್ಕೊಂಡು ಹೋಗ್ಬೋದು ನೋಡ್ರಿ ಫ್ರೆಂಡ್ಸ. ಜಿ ರಾಮ್ಪುರೇ ಸಿಸ್ಟರ್ ಅವ್ರಿಗೆ. ಆಮೇಲೆ ಇಲ್ಲಿ ನೋಡ್ರಿ ಫರ್ನಿಚರ್ ಅಣ್ಣ ಕೆಲಸ ನಡ್ದದ. तुम्ही यूट्यूब में आलो भैया, ಯೂಟ್ಯೂಬ್ ಮಂದಿ ಆಲೋ ತುಮಿ. ಚಲೋ ಮಾಡ್ತಾರ್ರಿ, ಸಾವಕಾಶ ಮಾಡ್ತಾರೆ ಕೆಲಸ, ಪರ್ಫೆಕ್ಟ್ ಮಾಡ್ತಾರ. ಆದ್ರೆ ಎರಡು ಮೂರು ದಿನ ಮ್ಯಾಗ ಸುಟ್ಟಿ ತೊಗೊಂಡ್ರಲ್ಲ, ಹಂಗೆ ಕೆಲಸ ಹಿಂದೆ ಉಳ್ದದ ನೋಡ್ರಿ ಫ್ರೆಂಡ್ಸ. ಈಗ ಕಿಚನ್ದು ಎಲ್ಲ ಹಾಸ್ತಾರಂತ್ರಿ, ಹಂಗಾಗಿ ಈಗ ಅದ್ರದ್ದು ನಡ್ದದ ನೋಡ್ರಿ ಕೆಲಸ. ನಮ್ಮ ದಿನ ಬರೋದು ಹೋಗೋದು ಆಗ್ಯದ, ಮನೆ ಆಗತ್ತಾನೆ ಈಗ ಇಷ್ಟ ನೋಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ ನಾವು ಈ ಸದ್ಯಕ್ಕೆ ನೋಡ್ರಿ ಇನ್ನೇಗ ಏನು ಹೇಳಿದ್ನಲ್ಲ ನಮ್ಮ ಕೈತಾ ಮಮ್ಮಿಯವ್ರ ತಂಗಿ ಅಂತೇಳಿ ಅವ್ರ ಮನೆಗೆ ಬಂದೀವಿ ಸದ್ಯಕ್ಕೆ ನಾವು. ಅವರು ಇಲ್ಲಿ ನಮ್ಮ ಪ್ಲಾಟಿನ ಬಾಜುಕಿನೇ ಅದಾರ್ರಿ, ದೂರ ಇಲ್ಲ ಏನಿಲ್ಲ. ಆಮೇಲೆ ಈಗ ಅವ್ರ ಮನೆ home tour ಮಾಡ್ತೀನಿ ಪುಟ್ಟದಾಗಿ ಕ್ವಿಕ್ಕಾಗಿ. ನಮಗೂ ಮತ್ತೆ ಅಲ್ಲಿ ಕೆಲಸ ನಡ್ದದಲ್ರಿ, ಅಲ್ಲಿ ನಾವು ಹೋಗ್ಬೇಕಾ. ಬರ್ರಿ ಈಗ ನಮ್ಮ ಬಾಗು ಮಮ್ಮಿದ ಮನೆ ಹೋಮ್ ಟೂರನ್ನು ಮಾಡೋಣ ಅಂತ ಬರ್ರಿ. ಇಲ್ಲೇ ಲಿಫ್ಟ್ ಅದ ನೋಡ್ರಿ, ಇಲ್ಲಿ ಮೂರು ಇದು ಇದ್ದಂಗೆ ಅದಾವು. ಈ ಕಡೆ ಒಂದು ಮನೆ, ಈ ಕಡೆ ಒಂದು ಮನೆ ಎದ್ರಿ, ಇಲ್ಲಿ ನಡ್ಬರಕ್ಕೆ ಲಿಫ್ಟ್ ಅದ. ಇದೇನಂತ ನಂಗೆ ಗೊತ್ತಾಗಲಿಲ್ಲ, ಬಟ್ ಇಲ್ಲಿ ನೋಡ್ರಿ ಸೈಡಿಗೆ ಹೋಗಕ್ಕೆ ಪ್ಯಾಂಟೂಣಿಗೆ, ಮ್ಯಾಗ ಹೋಗಕ್ಕೆ. ಮತ್ತು ಇಲ್ಲಿ ಬಂದ್ರೆ ಅವ್ರ ಮನೆ ನೋಡ್ರಿ ಫ್ರೆಂಡ್ಸ್. ಬಾಪು ಒಳಗಡೆ ಒಳಗಡೆ ಬಂದ್ವಿ ನೋಡ್ರಿ, ದೊಡ್ಡದು ಹಾಲ್ ಐತೆ ನೋಡ್ರಿ ಫ್ರೆಂಡ್ಸ, ಹಾಲ್ ಐತೆ ದೊಡ್ಡದು. ಈ ಥರ ಟಿ ವಿ ಕೆಳಗೆ ಈ ಥರ ರೆಡಿಮೇಡ್ ತಂದು ಇಟ್ಟಿದ್ದಂಗೆ ಕಾಣಿಸ್ತಾರೆ ನೋಡ್ರಿ. ಎ ಸಿ ಅದ, ಸಿಂಗಲ್ ಬೆಡ್ ರೀ, ಈ ಥರ ಮ್ಯಾಚ್ ಮಾಡ್ಯಾರ. ಜೊತೆಗೆ ಇಲ್ಲೊಂದು ದೊಡ್ಡ ಗ್ಯಾಲರಿ ಬಂದದ್ರಿ, ಇಲ್ಲೆಲ್ಲ ಈ ಥರ ಕುಂಡ್ಲಗಳು ಹಚ್ಚಾರ ನೋಡ್ರಿ. ಎಷ್ಟು ಚಂದ ಸಿಸ್ಟಮೆಟಿಕ್ ಆಗಿ ಮಾಡ್ಯಾರ ನೋಡ್ರಿ ಇಲ್ಲೆಲ್ಲ. ದೊಡ್ಡದದ್ರಿ ಇದು ಗ್ಯಾಲರಿ ಫ್ರೆಂಡ್ಸ. ಇದು ಪ್ಲಾಟ್ ಸಿಸ್ಟಮ್ ಮಸ್ತ್ ಐತ್ರಿ. ಈ ಥರ ಹಚ್ಚಾರ ನೋಡ್ರಿ ಇದಕ್ಕೆ ಸ್ಲೈಡಿಂಗ್ ಚಲೋ ಕ್ವಾಲಿಟಿದು ಯೂಸ್ ಮಾಡ್ಯಾರ ರೀ. ಓ ಈ ಕಡೆಗೆ ಬಂದ್ರೆ ಒಂದು ಬೆಡ್ರೂಮ್ ಐತೆ ನೋಡ್ರಿ ಈ ಕಡೆಗೆ. ಕಪಾಟ್ ಇಟ್ಟಾರ ಇಲ್ಲಿ. ಮತ್ತು ಇಲ್ಲಿ ವಿಂಡೋ ಅದ ನೋಡ್ರಿ ದೊಡ್ಡದು. ಹಾಂ, ಇಲ್ಲಿ ಹೊರಗಿಂದ ವಾತಾವರಣ ಎಲ್ಲ ಕಾಣಿಸ್ತೈತೆ ನೋಡ್ರಿ. ನಮ್ಮ ಪ್ಲಾಟು ಆ ಕಡೆ ಕಾಣಿಸ್ತದ ಅರ್ಧಂಬರ್ಧ. ಇಲ್ಲಿಗೆ ಇಲ್ಲಿ ಇಲ್ಲಿನ ಗ್ಯಾಲರಿ ಬಂದದ್ರಿ.
ಇಲ್ಲೊಂದು ಗ್ಯಾಲರಿ, ಎರಡು ಗ್ಯಾಲರಿ ಗ್ಯಾಲರಿ.
ಹಾಂ,
ಇಲ್ಲಿ ನಾನು ಕಲ್ಲು ಹಾಕ್ಕೊಂಡೀನಿ.
ಚಂದದ ನೋಡ್ರಿ.
ಈ ಕಡೆ ಇಲ್ಲಿ ಒಂದು
ಹಾಂ, ಏನ್ರ ಇಡಕ ಮಾಡಕ ಬರ್ತಾವ ಅಂತೇಳಿ.
ಹ್ಮ್ ಇದಕ್ಕಿನ ಇದು ಇದು ಬೇಡಿದು ಸ್ಟ್ಯಾಂಡ್ ಈಗ ಅದು ಏನು ಆನ್ಲೈನ್ ಮಾಡ್ಯಾ ಅದಕ್ಕೆ ಎತ್ತರ ಆಗ್ತದ.
ಇದು ವಾಷಿಂಗ್ ಮಷಿನ್ ರೀ.
ಹ್ಮ್ ಎತ್ತರ ಆಗ್ತದಲ್ಲ.
ಹಾಂ ಹಾಂ, ಈ ಹೊರಗೆ ಬಿಟ್ಟಾರಲ್ರಿ ಇದಕ್ಕೆ.
ಹ್ಮ್ ನಾ ಈಚೆ ಕಡೆ ಬಿಟ್ಕೊಂಡಿನ.
ನೀವು ಎಕ್ಸ್ಟ್ರಾ ಬಿಟ್ಕೊಂಡಿರಿ ಪಾಯಿಂಟ.
ಹ್ಮ್ ಹ್ಮ್ ಮತ್ತ ಆಚೆ ಕಡೆ ಅದಕ್ಕೆ ಬಿಟ್ಕೊಂಡ ಬೇಸಿ
ಆ ಕಡೆ ಹಿಂಗಿದು ಭೀ ಚಂದಾಗೈತೆ ನೋಡ್ರಿ. ಹಿಂಗೆ ಇಡಾಕ ಮಾಡಾಕ ಇಲ್ಲಿದಿಲ್ಲೇ ವಾಷಿಂಗ್ ಮಷಿನ್ ಎಲ್ಲ ಸಣ್ಣ ಇಲ್ಲೇ ಇಟ್ಟಾರ ನೋಡ್ರಿ.
ಸಾಬಾನ ಅದು ಹಾ
ಚಂದ ಮಾಡ್ರಿ. ಇದಕ್ಕೆ ಸ್ಲೈಡಿಂಗ್ ಬಂದೈತ್ರಿ.
ಹ್ಮ್
ಎಲ್ಲ ಫುಲ್ಲು ಪ್ಯಾಕ್ ಮಾಡ್ಕೊಂಡ್ಬಿಟ್ಟಾರ್ರಿ ಅವ್ರು. ಏನು ಅವರೇ ಮಾಡ್ಕೊಟ್ಟಾರ್ರಿ ಅದನ್ನ ರೀ ಎಲ್ಲ ಇದ್ರದ್ದು ನೀವು ಮಾಡ್ಕೊಂಡಿರಲ್ರಿ?
ಏನು ಇಲ್ಲ, ಇದು ನಾ ಮಾಡ್ಕೊಂಡಿನಿ. ಇವು ಎಲ್ಲ ಬಟ್ಟೆ ಮತ್ತೆ ಅವು ಬೇರೆ ಪೈಪ್ ಹಾಕೊಂಡಿನಿ. ಇದು ಹಿಂಗ್ ಸುಮ್ಮ.
ಈ ಕಡೆ ಬೇರೆ ಅದಲ್ರಿ, ಇಲ್ಲಿ ಹೋಗ್ಕೊಂಡಿದ್ರಾಗೆ ಮಾಡ್ಕೊಂಡಿರಿ.
ಹ್ಮ್ ಇದು ಹಾ ಅದು ಇದು ಇದು ಉಳ್ದಿತ್ತಲ್ಲ, ಆ ಉಳ್ಯಾನ ಅಲ್ಲೇ ಜಾಯಿಂಟ್.
ಹಾಂ ಹ್ಞೂ ಹ್ಞೂ ಮ ಬಿಲ್ಡರ್ ಕಡೆ ಕಂಪೌಂಡ್ ಕಟ್ಕೋ ಕಟ್ಕೊಡ್ತಿದ್ದೇನ್ರಿ ಅವರು?
ಇವು ಇಲ್ಲ, ಇದು ಅವ ಇಟ್ಟೆ ಮಾಡಿದ್ದ.
ಹಾಂ ಹಾಂ, ನೀವು ಮಾಡ್ಕೊಂಡಿರಿ.
ಇದೆಲ್ಲ ಮ್ಯಾಗಿನ ನಾ ಮಾಡ್ಕೊಂಡೆ, ಆಚೆ ಕಡೆದ್ ನಾ ಮಾಡ್ಕೊಂಡೆ.
ಹಾಂ ಹಾಂ ಹಾಂ, ಅದ್ರ ಮ್ಯಾಗಿಂದ ನೀವು ಮಾಡೀರಿ.
ಮತ್ತೆ ನಿಮ್ಮಂಗೆ ಅರ್ಧ ಅರ್ಧ ಮಾಡ್ಯಾನ ಅವ.
ಅರ್ಧ ಅರ್ಧ ಮಾಡ್ಯಾರ್ರಿ. ಎಕ್ಸ್ಟ್ರಾ ನೀವು ಪ್ಯಾಕ್ ಮಾಡ್ಕೊಂಡಿರಿ.
ಎಲ್ಲ ಎಷ್ಟ್ರ ನಾ.
ಅಲ್ಲೆಲ್ಲ ಏನು ಇರ್ತಾವಲ್ರಿ ಸ್ವಲ್ಪ ಮನೆಗೆ ಭಾಳ ಮ್ಯಾಗ ಅದಾವು.
ಅಯ್ಯೋ ಕುರ್ಚಿ ಇದು ಏನಂತ್ರ ಕೂಲರ ಅವು ನಿಮ್ಮ ಮಾವ ಹೊಸವು ಬಾದ್ಲಿ ತಂದಾರ, ಹೊಸ ಮನಿದು ಹೊಸ ಮನಿ.
ಹಾಂ ಹಾಂ, ಹೌದು ಹೌದು ಹೌದ್ರಿ.
ನಂಗ ಬ್ಯಾಡ ಅಂತ ಕಟ್ಟಿಟ್ಬಿಟ್ಟೆ ಅವು.
ಅಯ್ಯ, ಹೊಸ ಮನೆಗೆ ಹೊಸ ಬದ್ಲಿನೇ ಚಲೋ ರೀ.
ಐ
ಹೊಸ ಮನೆಗೆ ಹೊಸ ಸಾಮಾನು ಯೂಸ್ ಮಾಡೋದು.
ಐ ಬ್ಯಾಡ ಅಂತ ಕಟ್ಟಿಟ್ಟೆ ಅವ್ರನ್ನೆಲ್ಲ. ರಾಜ ಬಾದ್ಲಿಗಳೆಲ್ಲ ಕಟ್ಟಿಟ್ಬಿಟ್ಟೆವು.
ಇಲ್ಲೊಂದು ಬೆಡ್ರೂಮ್ ಅದ್ ನೋಡ್ರಿ. ಹಾ, ಇದು ಭಾಳ ದೊಡ್ಡದಲ್ರಿ.
ಬಾದ್ಲಿಗಳು ಏನೇನ್ ತಂದಿದ್ದಿಲ್ಲಲ್ಲ, ಹಿಂಗ ಕಾಣೋದು ಹಿಂಗ್ ಕಾಲ ಕಟ್ಟಿಟ್ಟು ಹಾಕಿ ಒಬ್ಬರ ಕಟ್ಟಿಟ್ಟು
ಒಳಗಿಂದೊಳಗೆ ಈ ತರ ಡೋರು ಇದು ಮಾಡ್ಕೊಂಡಾರ ನೋಡ್ರಿ ಇವ್ರು. ಒಳಗ ಕಲ್ಲು ಹಾಕೊಂಡಾರ್ರಿ. ಇದು ಗ್ವಾಡಿ ದೊಡ್ಡದು ಬಂದೈತ್ರಿ. ಹಂಗಾಗಿ ಇಷ್ಟು ದಪ್ಪ ಐತ್ರಿ ಗ್ವಾಡಿ ಇದು.
ಕಟ್ಟಿಟ್ಬಿಡ್ಲು. ಹಾ
ಗ್ವಾಡಿ ಇಷ್ಟು ದಪ್ಪ ಅದ್ರಿ.
ಜಾ ಅಂದ್ರೆ ಅಡಗ್ಲಿಗ.
ಹಾ, ಲಂಬಾಳದ್ರಿ.
ಹಾ ಅಡಗ್ಲಿಗ ಇದು ಮುಂದ ಅದು ಇದು ಮಾಡಿಲ್ಲವ ಅವ್ರು ತೋರ್ಸುಕ ಬಾಕ್ಸ್ ಟೈಪ್ ಮಾಡಿಲ್ಲ
ಆ ಮುಂದೆ ಇದು ಮಾಡ್ಯಾನ ಮತ್ತೆ ಯಾರು ಮಾಡ್ಯಾನ?
ಡಿಸೈನ್ ಸಂಬಂಧ ಇದು ಬಂದದೇನ್ರಿ?
ಅಂದ್ರ ಇದು ನಮಗ್ ಬಂದದ
ಹಾ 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 ಹಾ
ಇದು ತೊಗೊಂಡಾನ, ಸಲಾಬ್ ತೊಗೊಂಡಾನ.
ಹ್ಮ್
ಹಾ ಬಂದದಲ್ರಿ.
ಸಲಾಬ್ ತೊಗೊಂಡ, ಸಲಾಬ್ ಮ್ಯಾಗ ಮಾಡ್ಯಾನ. ಹಾ.
ಹಾ, ಅದಕ್ಕೆ ಇಷ್ಟು ಇದು ಹೆಂಗ್ರಿ ನಮ್ಮ ಹಳ್ಳಿ ಕಡೆ ಇಷ್ಟು ದೊಡ್ಡ ಗೋಡೆಗಳು ಇರ್ತಾವಲ್ಲ, ಹಂಗಾಗೈತ್ರಿ.
ಈಗ ಇದಕ್ಕೆ ದಿನ ಫರ್ನಿಚರ್ ಮಾಡಂದ್ರಪ್ಪ.
ಚಂದ ಆಗೈತ್ರಿ ಮತ್ತೆ,
ನಾವು ಒಂದ್ ಅದೊಂದು ಲಾಕರ್ ಮಾಡಿದೀವಿ ನಿಮ್ಮ ಮಕ್ಕಳಲ್ಲಿ.
ಚಂದ ಆಗೈತ್ರಿ.
ಇದು ಇದು ಇವ
ಹಾ ಹಾ, ಆಯ್ತಲ್ರಿ. ಮತ್ತೇನು ರೆಡಿಮೇಡ್ ತಂದಿಡಪೇಕ್ಷೆ ಒಳಗಿಂದ ಒಳಗೆ ಐತ್ಲಾ, ಜಾಗ ಉಳಿತಿಟ್ಟು.
ಹಾ ಹ್ಮ್
ಆ ಕಡೆ ಒಂದ್ ಐತ್ ನೋಡ್ರಿ, ಈ ಕಡೆ ಒಂದ್ ಮಾಡ್ಯಾರ, ಆ ಕಡೆ ಒಂದ್ ಮಾಡ್ಯಾರ.
ಆ ಕಡೆ ಒಂದು ಈ ಕಡೆ ಒಂದು ಆಯ್ತು. ಏಕೆ ಫರ್ನಿಚರ್ ಮಾಡಿ ಅದು ಮಾಡಿಲ್ಲ.
ಇಲ್ಲಿ ನಾವು ದೊಡ್ಡ ವಿಂಡೋ ಮಾಡ್ಯಾರ್ರಿ. ಕರ್ಟನ್ ಗಿರ್ಟನ್ ಎಲ್ಲ ರೆಡಿ ಆಗ್ಯದ. ಅಟ್ಯಾಚ್ ಮಾಸ್ಟರ್ ಬೆಡ್ರೂಮ್ ಆಗ್ಯದ, ಕಾಣಿಸ್ತದಲ್ರಿ.
ಇಲ್ಲಿ ಬಿ ರೋಡ್ ಕಾಣಿಸ್ತದ ನಿಮ್ಗೆ
ಆಯ್ತಲ್ರಿ, ನಂದಿ ಕೋಲದ ಎಲ್ಲ ಇಲ್ಲೇ ಕಾಣಿಸ್ತಾವ.
ಇಲ್ಲಿ. ಅದಕ್ಕೆ ಈಚೆ ಕಡೆದ ಪಸಂದ್ ಮಾಡೋದು.
ಚಂದ ಐತ್ ತಗೋರಿ.
ಹ್ಮ್
ದೊಡ್ಡ ಜಾಗ ಬಿ ಭಾಳ ದೊಡ್ಡ ಅದಾವ್ರಿ.
ಹ್ಮ್
ಕಿಚನ ಕಿಚನ್ ಸಿಂಕ್ ಹಿಂಗತೆ ಐತ್ ನೋಡ್ರಿಪ್ಪ. ಕಿಚನ್ ಚಂದ ಆಗೈತ್ರಿ, ನಮ್ಮ ಥರನೇ ಅದ. ಬಟ್ ನಮ್ದು ಇಲ್ಲಿ ಸಿಂಕ್ ಈ ಕಡೆ ಕೊಟ್ಟಿಲ್ರಿ, ಈ ಕಡೆ ಕೊಟ್ರ. ಭಾಳ ಕಡೆ ನೋಡಿನಿ ಸಿಂಕ್ ಇಲ್ಲೇ ಇಟ್ಟಾರ. ಬಟ್ ನಮ್ದು ಯಾಕೋ ವೇಗಳ ಕಡೆ ಠೋಲೆ ಬ್ಯಾರೆ ಕಡೆ ಇಟ್ಟಪ್ಪ ಅನ್ಸಿ.
ಬೇರೆ ಕಡೆ ಇಟ್ಟಾರ. ಕೆಲವೊಬ್ರ ಕಡೆ ಕೆಲವ್ರದ್ದು ಅದು ಇದು ಹಾ ಮಾಡ್ತಾರ್ರಿ.
ಅಡ್ಜಸ್ಟ್ಮೆಂಟ್ ನೋಡಿಕೊಂಡು ಮಾಡ್ಯಾರ. ಒಂದು ಸಿಂಕ್ ಬಿ ಇದು ಭಾಳ ಅಣ್ಗೆ ಇಲ್ಲ, ಅಷ್ಟೇ ಚಂದ ಚಂದದ.
ಸಣ್ಣ ಸಣ್ಣ ಚಿಕ್ಕದದ್ರಿ. ಹಾ
ಆ ಕಡೆ ನಮ್ದು ಭಾಳ ದೊಡ್ಡದಿಲ್ಲ.
ಹಾ, ನಮ್ಗೆ ಸ್ಪೇಸ್ ಹೆಚ್ಚಿಗೆ ಕೊಟ್ಟಾರ್ರಿ.
ಹಾಂ, ಅದೇ ಅನ್ಕತ್ತೀನಿ.
ಹಾ
ಆ ಕಡೆ ಈ ಕಡೆ ಬಾಂಡೆ ಇಡಕ್ ಮಾಡೋಕೆ ಚಲೋ ಐತ್ರಿ. ನಮ್ಮದು ಇದು ಏನೈತೆ ನೋಡ್ರಿ, ಬೇಸನ್ದು ಭಾಳ ದೊಡ್ಡದು ಮಾಡ್ಯಾರಿ. ಇದು ಸಣ್ಣ ಮಾಡೋದ್ರಿಂದ ಈ ಕಡೆ ಎಲ್ಲ ಸೈಡಿಗೆ ಜಾಗ ಎಕ್ಸ್ಟ್ರಾ ಬಂದದ ನೋಡ್ರಿ. ಈ ಪ್ಲಾಟ್ಗಳ್ದಾಗ ಇದು ಇಡಬೇಕ್ರಿ ಫ್ರೆಂಡ್ಸ್, ಇಡ್ಲಿಕ್ಕೆ ನಡೆಯಂಗೆ ಇಲ್ಲ ನೋಡ್ರಿ. ಅವರು ಮನ್ ಮನ್ ಬಂದಾರ ಕಿಚನ್ದಾಗ. ವಾವ್, ಈ ಥರ ಆನ್ಲೈನ್ದಾಗ ತರ್ಸಿರ ಕಾಣಿಸ್ತದ್ರಿ.
ಮಮ್ಮಿ ये बघ.
ಹಾಂ, ಇವ ನೋಡ್ರಿ, ಆನ್ಲೈನ್ ಮಧ್ಯೆ ಅನ್ಲೋ ಗೆತ್ಲೋನ.
ಹಾ ರೀ, ಅಮೆಝಾನ್ದಾಗ ತೊಗೊಂಡಿದ್ರಿ ಅದು.
ಹಾಂ, ಅರ್ಧ ಕಿಲೋದವಲ್ಲ, ಅರ್ಧ ಕಿಲೋದು
ನಾನೇ ಬುಕ್ ಮಾಡಿದ್ರಿ. ಹಾ ರೀ, ಹಾ ರೀ, ಅರ್ಧ ಕಿಲೋದ ಹಿಡೀರಿ.
ನೋಡಿ. ಚಾ ಮಾಡ ನೋಡ್ರಿ ಟ್ರಿಂಕಲ್ಲ, ಬರ್ರಿ ಚಾ ಕುಡಿಯೋಣ ಅಂತ. ಕಿಚನ್ದಾಗ ಭೀ ಈ ಥರ ಮಾಡ್ಕೊಂಡಾರ ನೋಡ್ರಿ ಅವ್ರು.
ಇದು ಹಾಕ್ಸಿದೇವ್ರಿ, ಇದೊಂದು ಇದೊಂದು ಇದು ಈಗ ಸುಮ್ ಭಾಂಡೆ ಕುಂಡಿರ್ತಾವಲ್ರಿ.
ಹಾಂ, ಇದು ಭೀ ಇರ್ಬೇಕವ್ವ, ಕುಂಡ್ರತಾವ ಭಾಂಡೆ. ಇಲ್ಲಿಕ್ಕೆ ತಳಗಿಟ್ರೆ ಕೈ ಅಡ್ಚನ್ ಆತದ.
ಆತದ್ರಿ. ಇಟ್ಟೆ ಭಾಳ ಗಬಾಳ್ ಮಾಡಿದ್ರಿ. ಇದೊಂದು ಅದೊಂದು ಎಡ್ಡೆ ಹಾಕ್ಸಿದೇವ್ರಿ.
ಸಾಕು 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 ಸಾಕು, ಇವಂತರೂ ಬೇಕೇ ಬೇಕು.
ಅವೆಲ್ಲ ಡಬ್ಬ್ಯಾಗ ಡಬ್ಬಿ ಡಬ್ಬ್ಯಾಗ ಡಬ್ಬಿ ಹಾಕಿಟ್ಟಿದೇವ್ರಿ.
ಅದೇ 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 ಪೈಲ ಮಾಡಿದ ಭಾಂಡೆಗಳು ಏನು ಮಾಡಕ್ಕೆ ಬರಲ್ರಿ ಸದ್ಯಕ್ಕೆ.
ಹಾ, ಏನ್ ಮಾಡಕ್ಕಾಗಲ್ರಿ.
ಚಂದಾಗೈತ್ರಿ ಇಟ್ಟೆ ಗ್ರಾನೈಟ್ದಾಗೆ.
ಹಾ ರೀ.
ಅಯ್ಯೋ ಸುಬ್ಬಿ ಬರ್ರಿ ವಾ.
ಎಲ್ಲಿ ಹೋಗೋದು?
ನೋಡ್ರಿ ಈಗ ಐತಾ ಮಮ್ಮಿ ತಂಗಿ ಮನೆ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ.
ಎ ಸಿ ಚಾಲು ಮಾಡಿ, ಎ ಸಿ
ಹ್ಞೂ
ಸಾಕು, ಫ್ಯಾನ್ ಬಂದ್ ಮಾಡು.
ಪಿಲು
ಹಚ್ಚ ಕಡೆ ಇಳಿಸ್ತಾರಲ್ಲ, ಹ್ಞೂ, ನೀವು ಇಳಿಸ್ರಿ ಹಚ್ಚ ಕಡೆ ನಂಬಲ್ಲ.
ಹಾಂ, ಅದಕ್ಕೆ ಬಿ ರಿಮೋಟ್ ಇದೇನ್ರಿ ನೋಡ್ರಿ ವಾ ಹೆಂಗೆ
ಹಾಂ, ಇದಕ್ಕೆ ರಿಮೋಟ್ ಅದ.
ಅದು ಹಚ್ಕೊಂಡ್ರೆ ಇದು ತೆರಿಬೇಡ, ಮತ್ತೆ ಬರ್ತದ ಹೊರ ತಣ್ಣಗ.
ಬಂತೆಲ್ಲ.
ಹ್ಞೂ,
ಇಲ್ಲ, ಅಲ್ಲಿ ಅಲ್ಲಿ ಹೊರಗೆ ಚಾಲು ಮಾಡಿದ್ರಿ.
ಹಾಂ, ಅದು ಇಳಿಸಿ ಕೊಡೋದು.
ಅದು ಇಳಿಸ್ಕೊಡು ನೀ ಸ್ವಲ್ಪ.
ಕಾಯ
ಏನ್ ಇಳಿಸಿರಿ ಗ್ಯಾಲ್ರಿ.
ಚಿಕನ್ ಗ್ಯಾಲರಿ
ಹಾಂ ತೊಗೊಂಡಿದಲ್ರಿ
ಹಾ, ತೊಗೊಂಡಾರಿ.
ಮತ್ತೆ ಬಂದ್ ಮಾಡಲಿ.
ತೊಗೊಂಡಿದಲ್ರಿ, ಬಂದ್ ಮಾಡ್ರಿ.
ಅದು ಅದು ಹಚ್ಚಲ್ಲ, ಥಂಡ್ ಹೊರಗೆ ಅದು ಎಲ್ಲ ಭೀ ಹಚ್ಚದಲ್ಲ, ಅದು ಹಚ್ಚದು ಥಂಡ್ ಹೊಂಟದ ಹೊರಗೆ.
ಕರ್ಟನ್ ಕಾಂಬಿನೇಷನ್ ನೋಡ್ರಿ ಯಾವ ಥರ ಐತಿ.
ಬಾಗಿಲು ವಾಯ ಹೊಂಟದ ವಾಯ ಏನ ಟಿಂಕಲ್.
ಹಾ, नहीं
ಇವ್ರ ಮನಿ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ ಎಲ್ಲರೂ. ಚಾ ಕುಡಿಯಾಕತ್ತೀವಿ ಬರ್ರಿ, ಚಾ ಕುಡಿಯೋಣಂತ್ರಿ.
ಚಾ ಕುಡಿಯಂ ಬರ್ರಿ, ಚಾ ಕುಡಿಯಂ ಬರ್ರಿ.
ಹಾ,
ಹಾ
ಒಳಗೆ ನೋಡ್ರಿ ಎಷ್ಟು ತಣ್ಣಗಿತ್ತು, ಇಲ್ಲಿ ಬರ್ನ ಎಷ್ಟು ಬೆಚ್ಚಗೆ ಅನಸ್ತು.
ಹ್ಮ್
ಇಲ್ಲ, ನಾನೇ ಅದು ಅದು ಬಂದ್ ಮಾಡಿ ಬೈ
ಎ ಸಿ ಎ ಸಿ ಸಂಬಂಧ.
ಬಂದ್ ಮಾಡಿ.
ಟಿಂಕಲ.
करते
ಬಾಯ್ ಬಾಯ್ ರೀ, ಬಾಯ್.
ಬಾಯ್ ಬಾಯ್ ಮಾಡು, ಬಾಯ್ ಮಾಡು.
ये पुन्हा
ಹಾ ಬಾಯ್ ಬಾಯ್
ಮಾಡ್ರಿ ಮಾಮಿ, ಬಾಯ್ ಮಾಡು.
ಅವ್ವ ಬಾಯ್ ಮಾಡಲಿ.
ಬಾಯ್.
आणि ना सुनो ना काय करताय
ಹಾವ ಬಾಯ್.
कामच करत नाही केळी सविता.
ಹ್ಞೂ, ಇದು ಗೇಟ ಮೂರು ಸರಿ ಮೂರು ಮೂರು
ಹೊಯ್ದು ಹೊಯ್ದು ಹೊಯ್ದ್ರಿ.
ಮನ್ನಿಂದ ದಿನ ಹ್ಯಾಂಗ್ ಮಾಡ್ದ ಸವಿತಾ?
ಸರಿ ಮಾಡ್ತೀವಿ.
ಮನ್ನಿಂದ ದಿನ ಹ್ಯಾಂಗ್ ಮಾಡ್ಬೇಕು?
ಹೊಂಟಿದೆ ನೋಡ್ರಿ ಈಗ ಕಡಿ.
ಮತ್ ಬರ ಆಕಿ ಚಪ್ಪಲ್ ಹಾಕೊಂಡಿಲ್ಲ.
ನಡ್ರಿ ಅಪ್ಪು.
ಬೈ, ನೀ ಫೋನ್ ತರ್ತೀನಿ ತಗೋ.
ಬ್ಯಾಡ ಬಿಡು.
ಮೊದಲೇ ಮೈ ಮನಸಾಲ
ಹ್ಞೂ.
ಆ ಕಡೆ ನಮ್ಮ ಪ್ಲಾಟ್ ನೋಡ್ರಿ, ಇದೆಲ್ಲ ನಾಲ್ಕನೇ ಅಂತ ಸಲ ಬೈ ಈ ಕಡೆದಲ್ಲ?
ಹಾ, ನಾಲ್ಕನೇ ರೀ. ಹಾ ರೀ, ಅದು ವಿಂಡೋ ವಿಂಡೋ ಇದ್ದದ್ ನಾಲ್ಕನೇ ರೀ.
ಆ ಇದೇ ಬೆಡ್ರೂಮ್ದಾಗ ಬಂದದಲ್ಲ? ಆ ಅದು ವಾರ್ಡ್ರೂಮ್ದು ದೊಡ್ಡದು ಜಾಗ ಬಂದದಲ್ಲ ಗ್ವಾಡಿ ನಾ ಇದೇ ಇದಕ್ಕೆ ಬಂದದ ನೋಡ್ರಿ.
ಹಾ, ದೊಡ್ಡದು ರೀ ಬೆಡ್ರೂಮ್. ಮ್ಯಾಗಿಂದ್ರಿ ಅದು.
ಹಾಂ, ನಾ ಮ್ಯಾಗಿಂದು ಹಂಗೆ ಇಟ್ಟು ಡಿಸೈನ್ ಬಂದತ್ತೇಳಿ ಇಲ್ಲಿ ಹೆಚ್ಚಿಗೆ ಬಂದದ್ರಿ ಗ್ವಾಡಿ.
ಹಾ,
ಅದಕ್ಕಂದು ಒಳಗಿಂದ ಒಳಗೆ ಎಲ್ಲ ಸಿಸ್ಟಮೆಟಿಕ್ ಆಗ್ಯದ ನೋಡ್ರಿ ಇವ್ರದ್ದು.
ನಮ್ ಜರ ಬೆಡ್ರೂಮ್ ದೊಡ್ಡದು ಬಂದದ್ರಿ.
ದೊಡ್ಡದು ಬಂದದ ಜಾಗ ಬಿ ಹಿಂಬು ಬಂದವ. ನಿಮ್ದು ಜಾಗ ವೇಸ್ಟ್ ಮಾಡಿಲ್ಲ.
ಹಾ ರೀ, ಇಲ್ಲಿದ್ ಇಲ್ಲೇ ರೀ, ನಾಲ್ಕೇ ಹೆಜ್ಜೆ ನಮ್ಮ.
ನಮ್ದೆಲ್ಲ ನಾಲ್ಕು ಹೆಜ್ಜೆ ನೋಡ್ರಿ ನಮ್ಮ ಮನೆಗೆ ಅವ್ರ ಮನೆಗೆ, ಭಾಳ ದೂರ ಇಲ್ಲ ಏನಿಲ್ಲ.
ಈಗ ಟ್ಯಾಗ್ ಬಿಡ್ಲುಕರ್ನ ಈ ಕಡೆ ಬಂದ್ಬಿಟ್ಟೆವು.
ಇಲ್ಲಿ ತಗೋರಿವ.
ಮಾವಸಿ ಕೇಳಲ್ಲ ಮತ್ ಬರ್ರಿ, ಮಮ್ಮಿ ಬಿ ಕೇಳಲ್ಲ.
ಏ ಅದು ಬಿಡು, ಏನ್ ಅಲ್ಲರ ಏನು ಮಾಡ್ತಿದ್ರಿ ಮನ್ಯಾಗ ಈಗ ಸದ್ಯಕ್ಕೆ?
ಇಲ್ಲ, ದವಾಖಾನಿಗೆ ಹೋಗೋದಿತ್ತು, ಇದು ತೋರ್ಸ್ಕೊಳೋದು.
ಹಾಂ, ಪಿಂಪಲ್ ಸಂಬಂಧ ಅಲ್ಲ?
ಇಲ್ಲ, ಮತ್ತೆ ಆಗಲ್ಲ ಏನೇ ಬಿ ನಂಗೆ.
ಹಾಂ, ಬೆಂಗ್ಳೂರು ಕಡೆ ಅಲ್ಲ ಬೈ?
ಹಾ,
ಇಲ್ಲಿ ನೀವಂತ ಅನಿಸ್ತದ, ಅಲ್ಲಿ ಜರ ಅನ್ಸಲ್ಲಲ್ಲ
ಇಲ್ಲ, ನಂಗೆ ಎರಡು ಕಡೆ ಕಂಫರ್ಟೇಬಲ್ ಅದ.
ಐತಿ.
ಹಾ,
ಫ್ರೀಡಮ್ ಇದ್ರೆ ಏನ್ ಅನ್ಸಲ್ಲವಿ
ನಾ ಇಲ್ರಿ, ಅಲ್ಲಿ ಅಡ್ಡಾಡ್ತೀನಿ ರೀ ನಾ ಈ ಕಡೆ ಕಡೆ ಎಲ್ಲ ಕಡೆ.
ನೋಡಿವ. ನಮ್ಗೆ ಈಗ ಅದು ಹೊಸ ಮನೆ, ಬಾಡಿಗೆ ಮನೆ ಒಂದು ಹೊಸದು ಗೊತ್ತಾಗ್ಯದ ನೋಡು.
ಹಾ ರೀ,
ಪೈಲ ಎಲ್ಲಿವ ಮನಿ, ದವಾಖಾನಿ, ಬಸ್ ಸ್ಟ್ಯಾಂಡ್, ಇದು ಬಿಟ್ರೆ ಮತ್ತೊಂದು ಗೊತ್ತಿದ್ದಿಲ್ಲ.
ಈಗ ಅದು ರೂಢಿ ಆಗತ್ತಕರಿ ನಿಮ್ಗೆ. ಮತ್ತ ಈಗ ಸೋಲಾಪುರ ಹಳ್ಳಿ ಇದು ಗಪ್ಲೆ ನಿಮ್ ಊರಿನ ಗಪ್ಲೆ ಆಗ್ಬಿಡ್ತೀರಿ ನೀವು.
ಹಾ, ತಿರುಗಾಡಿದ್ರೆ ಗೊತ್ತಾಗ್ತದ ಬೈ.
ಹಾ ರೀ,
ತಾವು ಹೋಗಲ್ಲ ಹೆಚ್ಚಲ್ಲಿ, ಹಂಗಾಗಿ ನಮ್ಗೇನು ಗೊತ್ತಾಗಲ್ಲ.
ಬೀಳಾದ್ರಿ ಹೊರ್ಗ.
ಖರೆ ಬೆಂಗ್ಳೂರು ಅಂದಿಲ್ಲ ಫಾಸ್ಟ್ ಅದಲ್ಲಿ, ಮಂದಿ ಬಿ ಎಲ್ಲ ಎಜುಕೇಟೆಡ್ ಭಾಳ ಅರ. ಆರಾಗ ನಿಮ್ದು ಮಿಸ್ಟರ್ ಎಲ್ಲ ಗೊತ್ತು ತಿಳ್ಕೊಂಡವ್ರ. ನಿಮ್ಮ ದಾದಾಗಳು ಗಪ್ಲೆ ಇಲ್ಲಿವ. ಇವ್ರ ದಾದಾಗಳು ಭಾಳ ಕೈಯಾರ. ಹೂ ಮತ್ತೆ ಬಂದೇವ್ ನೋಡ್ರಿ ನಮ್ಮ ಮನೆಗೆ.